ನಾನು ಎಲ್ಲಿಂದಾರ ಬರಲಿ, ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡಲ್ಲ. ಆದ್ರೆ ಇಂಡಿಯಾ ಒಳಗಿಂದ ಬಂದವ್ರು ಹಿಂದಿ ಕೇಳ್ತಾರೆ. ಹಿಂದಿಲ್ ಮಾಡಿದ್ದೀನಿ, ಕನ್ನಡದಲ್ಲಿ ಮಾಡಿದ್ದೀನಿ. ಒಬ್ಬೇ ಒಬ್ರು ಮಾತ್ರ, ಆದ್ರೆ ಎಲ್ಲಾರ್ಗು ಹೇಳ್ಬಿಡ್ತೀನಿ ಬರಕ್ಕಿಂತ ಮುಂಚೆನೆ, ಫಸ್ಟ್ ಪ್ರಿಫರೆನ್ಸ್ ಕನ್ನಡ ಇಷ್ಟೇ ಬರೋದು, ಹಿಂದಿ ಬಟ್ಲರಲ್ಲಿ ಬರುತ್ತೆ ಅಷ್ಟೇ ಬರೋದು, ಇಂಗ್ಲಿಷ್ ಸತ್ರು ನಾನು ಮಾತಾಡಲ್ಲ ಅಂತ. ಆದ್ರೆ ಒಬ್ಬೇ ಒಬ್ಬ ಮಾತ್ರ ಅವನು ಬ್ರೋಕರ್ ಅಂತ ಅನ್ಸುತ್ತೆ. ಅಂದ್ರೆ ನನ್ನೊಂದು ವಿಡಿಯೋ ತಗೊಂಡೋಗಿ ಅಲ್ಲಿ ಸೇಲ್ ಮಾಡ್ತಾರಲ್ಲ, ಆ ಥರ ಅವ್ರು ಇರ್ಬೇಕು. ಅವ್ರು ಏನ್ ಮಾಡ್ಬಿಟ್ರು, ಇಂಗ್ಲಿಷ್ ಅಲ್ಲೇ ಬೇಕು ಅಂತ ಕುತ್ಕೊಂಡ್ರು. ಅವರು ವಿಂಡ್ಸರ್ ಮ್ಯಾನರ್ ಬ್ರಿಡ್ಜ್ ಇದೆಯಲ್ಲ, ಅದ್ರ ಮೇಲೆ ಲಕ್ಸುರಿಯಾಗಿ ಅದನ್ನ ಫಾರಿನ್ ತರ ಕಾಣುತ್ತೋ ಏನೋ ಗೊತ್ತಿಲ್ಲ, ಅದೇ ಜಾಗ ಅವ್ರು ಸೆಲೆಕ್ಟ್ ಮಾಡಿ ನನ್ನ ಡಾಗ್ನ ಟಿಬೆಟಿಯನ್ ಮ್ಯಾಸ್ಟಿಫ್ನ ಅಲ್ಲಿ ಕರ್ಸ್ಕೊಂಡ್ರು. ಕರ್ಸ್ಕೊಂಡು ಇಂಗ್ಲೀಷಲ್ಲೇ ಬೇಕು, ನಂಗೆ ಬರಲ್ಲಪ್ಪ ಏನ್ ಮಾಡೋದು ಅಂದ್ರೆ ಅವ್ರು ಏನ್ ಹೇಳಿದ್ರು ಕೊನೆಗೆ, ಇಂಗ್ಲೀಷ್ನ ಕನ್ನಡದಲ್ಲಿ ಬರ್ಕೊಂಡು ಅವ್ರು ಹೇಳ್ತಾರೆ, ಈಗ ದಟ್ ಅಂದ್ರೆ ದಟ್ ಅಂತ, ಈಸ್ ಅಂದ್ರೆ ಈಸ್ ಅಂತ ಕನ್ನಡದಲ್ಲಿ.
ಓಕೆ. ಹ್ಮ್. ಓಕೆ.
ಅದನ್ನ ದೊಡ್ಡ ಪೇಪರ್ ಅಲ್ಲಿ ಬರ್ಕೊಂಡು ಕ್ಯಾಮ್ರಾ ಹಿಂದ್ಗಡೆ ಇಟ್ಕೊಂಡಿದ್ರು.
ಹ್ಮ್. ಹ್ಮ್.
ನಾನು ಅದನ್ನ ಕನ್ನಡದಲ್ಲಿ ಓದ್ತಾ ಇದ್ದೆ, ಆದ್ರೆ ಅವ್ರಿಗೆ ಇಂಗ್ಲಿಷ್ ಅದು, ಆದ್ರೆ ಆ ಇದ್ರಲ್ಲಿ ಬರಲ್ಲ, ಅದೇನೋ ಇಂಗ್ಲಿಷ್ ಟೈಪ್ ಆಸೆಂಟ್ ಅಲ್ಲಿ ಬರಲ್ಲ.
ಆಸೆಂಟ್ ಬರಲ್ಲ. ಹ್ಮ್.
ಆದ್ರೆ ನಾನು ಓದಿದ್ದೀನಿ, ಅದು ಅವ್ರಿಗೆ ಎಷ್ಟು ಅಲ್ಲಿ ಸಕ್ಸಸ್ ಆಯ್ತು ಇಲ್ಲ ಗೊತ್ತಿಲ್ಲ. ಅದು ಒಂದು ಕನ್ನಡದಲ್ಲೇ ಮಾಡಿದೀನಿ, ಆದ್ರೆ ಇಂಗ್ಲಿಷ್ ಅಂತ. ಇದು ಬಿಟ್ಟು ನಾನು ಇಂಗ್ಲಿಷಲ್ಲಿ ಎಲ್ಲಾರು ವರ್ಲ್ಡ್ ಅಲ್ಲಿ ಇಂಟರ್ವ್ಯೂ ಕೊಟ್ಟಿದ್ರೆ ಅದಕ್ಕೂ ಐದು ಲಕ್ಷ ಕ್ಯಾಶ್ ಪ್ರೈಸ್ ನಾನ್ ಕೊಡ್ತೀನಿ, ಯಾಕಂದ್ರೆ ನಾನು ಇಂಗ್ಲಿಷ್ ಬರಲ್ಲ ಅನ್ನೋದಕ್ಕೆ ಪ್ರೂಫ್ಗೆ.